ಇದೀಗ ಆಗ್ತಾ ಬಂತು ನೋಡಿ, ಈಗ ಅದರ ಸೌಂಡೆಲ್ಲ ನಿಂತಿದೆ. ಇವಾಗ ಉಪ್ಪು ನೀರು ಹಾಕ್ತೇನೆ ನೋಡಿ. ಇದಕ್ಕೆ ಒಂದಿಷ್ಟಕ್ಕೆ ಒಂದು ಸ್ಪೂನ್ ಹಾಕ್ತೇನೆ. ಇದನ್ನು ಈ ಥರ ಸ್ಪ್ರೆಡ್ ಮಾಡಿದರೆ ಅದರ ಎಣ್ಣೆ ಎಲ್ಲ ಇಳೀತದೆ. ಫಸ್ಟು ಚೆನ್ನಾಗಿ ತೊಳಿಬೇಕಿದನ್ನು. ಗೆಣಸನ್ನು, ಸಿಹಿ ಗೆಣಸನ್ನು ಅಥವಾ ಸ್ವೀಟ್ ಪೊಟ್ಯಾಟೊನ ಚೆನ್ನಾಗಿ ಈ ಥರ ತಿಕ್ಕಿ ತೊಳಿಬೇಕಂದ್ರೆ ಮಣ್ಣಲ್ಲಿರ್ತದಲ್ಲ, ಸ್ವಲ್ಪ ಹೊತ್ತು ನಾನು ನೀರಲ್ಲಿ ನೆನೆ ಹಾಕ್ತೇನೆ ಮತ್ತು ಈ ಥರ ಕ್ಲೀನಾಗಿ ತೊಳಿತೇನೆ. ಸಪೋಸ್ ಕ್ಲೀನಾಗಿ ಹೋಗ್ತಾ ಇಲ್ಲ ಅಂದರೆ ನಿಮಗೆ ಒಂದು ಬ್ರಷ್ ಹೊಸತು ತಗೊಂಡು ಅದನ್ನು ತಿಕ್ಬೋದು, ಆವಾಗ ಕ್ಲೀನಾಗಿ ಹೋಗ್ತದೆ. ಇದಷ್ಟು ಇದಿಲ್ಲ, ಕ್ಲೀನಾಗಿದೆ. ಸೊ ತುಂಬ ಹೊತ್ತು ನೀರಲ್ಲಿಟ್ಟ ಕಾರಣ ಇದನ್ನು ತೊಳೆದಾಯ್ತು. ಇವಾಗ ತೊಳೆದಾದ ನಂತರ ಅದನ್ನು ಡ್ರೈ ಮಾಡ್ಕೊಳ್ಬೇಕು. ನಿಮಗೆ ಟೈಮ್ ಇದ್ದರೆ ಸ್ವಲ್ಪ ಹೊತ್ತಾಗಿ ಓಪನ್ ಆಗಿ ಇಡ್ಬೋದು, ಇಲ್ಲಾಂದರೆ ಅದನ್ನು ಈ ಥರ ಬಟ್ಟೆಯಲ್ಲಿ ಒಂದು ಸತಿ ಒರೆಸ್ಕೊಳ್ಬೇಕು. ಒಂದು 10 ನಿಮಿಷ ಸಾಕಾಗತ್ತೆ ಡ್ರೈ ಮಾಡಿದರೆ. ಎಲ್ಲಾದರೂ ನಿಮಗೆ ಬ್ರೌನ್ ಬ್ರೌನ್ ಜಾಸ್ತಿ ಕಂಡ್ರೆ ಅದನ್ನು ಈ ಥರ ಚೂರಿಯಲ್ಲಿ ಈ ಥರ ತೆಗಿಬೇಕು. ಸ್ಲೈಸ್ ಮಾಡ್ಕೊಳ್ಬೇಕು. ಸ್ಲೈಸನ್ನು ಈ ಥರ ಮಾಡ್ಕೊಳ್ಬೇಕು ನೋಡಿ. ಬೇಗ ಆಗ್ತದೆ, ತುಂಬ ಹೊತ್ತೆಂತ ಬೇಡ. ಸಿಹಿ ಗೆಣಸಿಗೆ ಇದರದ್ದೇ ಆದ ಒಂದು ಸಿಹಿ ಇರುವ ಕಾರಣ ಅದನ್ನು ಫ್ರೈ ಮಾಡಿದಾಗ ಒಂದು ಒಳ್ಳೆ ಟೇಸ್ಟ್ ಬರ್ತದೆ ಚಿಪ್ಸ್. ಜಾಸ್ತಿ ಇದನ್ನು ಯಾರಿಗೆ ಗೊತ್ತಿಲ್ಲ ತಿಂದು. ನನ್ನ ಅತ್ತೆ ಇದನ್ನು ಆ್ಯಕ್ಚುಲಿ ಮಾಡ್ತಿದ್ರು, ಸೊ ನಮಗೆ ಇಷ್ಟ ಆಯಿತು. ನನ್ನ ಮಗನಿಗೂ ತುಂಬ ಇಷ್ಟ, ಮಕ್ಕಳಿಗೆ ತುಂಬ ಇಷ್ಟ. ಇದನ್ನು ನನಗೆ ಸಂಜೆ ಅವನ ಈವ್ನಿಂಗ್ ಸ್ನ್ಯಾಕ್ಸ್ಗೆಲ್ಲ ಕೊಡಲಿಕ್ಕೆ ಈಸಿ ಆಗ್ತದೆ. ಸಂಜೆ ಮಾರ್ನಿಂಗ್ ಸ್ನ್ಯಾಕ್ಸಿಗೆಲ್ಲ ಇದನ್ನು ಕೊಡಲಿಕ್ಕೆ ಆಗ್ತದೆ. ಸೊ ನಾನು ಇದನ್ನು ಯಾವತ್ತೂ ಮಾಡಿಟ್ಕೊಳ್ತೇನೆ. ನೀವು ಕೂಡ ಇದನ್ನು ಈ ಥರ ಮಾಡಿಟ್ಕೊಂಡ್ರೆ ಮಕ್ಕಳಿಗೆ ಬ್ರೇಕ್ ಟೈಮ್ಗೆ ತಿನ್ನಲಿಕ್ಕೆ ಕೊಡಲಿಕ್ಕೆ ಬಾಕ್ಸಲ್ಲಿ ಈಸಿ ಆಗ್ತದೆ. ಅಥವಾ ಯಾರಿಗೆ ಮಾಡಲಿಕ್ಕೆ ಪುರ್ಸೊತ್ತಿಲ್ಲ, ವರ್ಕಿಂಗ್ ವುಮೆನ್ ಎಲ್ಲ ಕಷ್ಟ ಆಗತ್ತೆ ಅಲ್ವಾ ಮಾಡೋಕ್ಕೆ, ಅವರೆಲ್ಲ ಏನು ಮಾಡಬೇಕು ನಿಮಗೆ ನಾನು ಹೇಳ್ತೀನಿ. ಯಾಕಂದರೆ ನಾವಿದನ್ನು ನಮ್ಮ ಭಾವಲೋಕದ ಮೂಲಕ ಸೇಲ್ ಮಾಡ್ತಾ ಇದ್ದೇವೆ. ಯಾರಿಗೆ ಬೇಕು ಅವ್ರು ನಮಗೆ ಕಮೆಂಟ್ ಮೂಲಕ ನೀವು ಹೇಳಿ, ನಿಮ್ಮ ಮನೆಗೆ ನಾವು ಅದನ್ನು ತಲುಪಿಸ್ತೇವೆ. ಶುದ್ಧವಾದ ತೆಂಗಿನ ಎಣ್ಣೆ ತಗೊಂಡಿದ್ದೇನೆ. ಅದನ್ನು ಬಿಸಿಯಾಗಲಿ ಇಡಬೇಕು, ಸರಿ ಬಿಸಿ ಆಗಬೇಕು ಎಣ್ಣೆ. ನೋಡಿ ಈ ಥರ ನೋಡಬೇಕು, ಇದು ಇನ್ನೂ ಬಿಸಿ ಆಗಲಿಲ್ಲ, ಅದು ಕುದೀತದೆ. ನಾವು ಚಿಪ್ಸಿಗೆ ಮಾಡಲಿಕ್ಕೆ ಹಾಕಿದ ಕೂಡಲೇ ಮೇಲೆ ಬರಬೇಕು, ಅಷ್ಟು ಬಿಸಿ ಆಗಬೇಕು. ಇನ್ನು ಸ್ವಲ್ಪ ಬಿಸಿ ಆಗಲಿ. ಎಣ್ಣೆ ಕುದೀತಾ ಇದೆ. ಈಗ ನಾನು ಚಿಪ್ಸ್ ಮಾಡಲಿಕ್ಕೆ ಇದನ್ನು ಬಿಡಿಸಿ ಹಾಕ್ತೇನೆ. ಈ ಥರ ಬಿಡಿಸಿ ಹಾಕಬೇಕು ಸ್ಪ್ರೆಡ್ ಆಗಿ, ಇಲ್ಲಾಂದರೆ ಒಂದಕ್ಕೊಂದು ಅಂಟಿಕೊಳ್ತದೆ. ಇನ್ನು ಸ್ವಲ್ಪ ಸಣ್ಣ ಮಾಡಿ, ಒಂದು ಸತಿ ಮೇಲೆ ಬರ್ತದೆ.
ಇದನ್ನು ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಇದು ಸರಿ ಫ್ರೈ ಆಗಬೇಕು, ಸ್ವಲ್ಪ ಹೊತ್ತು ತಗೊಳ್ತದೆ. ಆ ಹೊತ್ತಲ್ಲಿ ನಾವು ಉಪ್ಪು ನೀರನ್ನು ಮಾಡಿಟ್ಕೊಳ್ಬೇಕು. ಈ ಥರ ಸ್ವಲ್ಪ ನೀರಿಗೆ ಉಪ್ಪು ಹಾಕಿ ಅದನ್ನು ಚೆಂದ ಮಿಕ್ಸ್ ಮಾಡಿ ಉಪ್ಪು ನೀರು ಮಾಡ್ಕೊಳ್ಬೇಕು. ಇದೀಗ ಆಗ್ತಾ ಬಂತು ನೋಡಿ, ಈಗ ಅದರ ಸೌಂಡೆಲ್ಲ ನಿಂತಿದೆ, ಕಲರ್ ಸ್ವಲ್ಪ ಚೇಂಜ್ ಆಗ್ತಾ ಇದೆ. ಇನ್ನೇನು ಆಗ್ತಾ ಬಂತು. ಸ್ವಲ್ಪ ಕೆಂಪಾದಾಗ ಅದಕ್ಕೆ ನಾನು ಉಪ್ಪು ನೀರು ಹಾಕ್ತೇನೆ. ಉಪ್ಪು ನೀರು ಹಾಕದಿದ್ದರೆ ಅದಕ್ಕೆ ಟೇಸ್ಟ್ ಇರುವುದಿಲ್ಲ. ಸೊ ಇವಾಗ ಉಪ್ಪು ನೀರು ಹಾಕ್ತೇನೆ ನೋಡಿ. ಇದಕ್ಕೆ ಒಂದಿಷ್ಟಕ್ಕೆ ಒಂದು ಸ್ಪೂನ್ ಹಾಕ್ತೇನೆ ನೋಡಿ. ಚಿಪ್ಸ್ ರೆಡಿ ಆಯಿತು. ಇದನ್ನು ಈ ಥರ ಸ್ಪ್ರೆಡ್ ಮಾಡಿದರೆ ಅದರ ಎಣ್ಣೆ ಎಲ್ಲ ಇಳೀತದೆ. ಮತ್ತು ಒಂದು ಅರ್ಧ ಗಂಟೆ ಕಳೆದ ಮೇಲೆ ಅದು ತಣೀತದೆ. ಆವಾಗ ನೀವು ಡಬ್ಬದಲ್ಲಿ ಹಾಕಿ ಇಟ್ಕೊಳ್ಬೋದು. ನೋಡಿರಲ್ವ ಫ್ರೆಂಡ್ಸ್, ಹೇಗೆ ನಾನು ಚಿಪ್ಸ್ ಮಾಡ್ತೇನೆ ಅಂತ, ಸಿಹಿ ಗೆಣಸಿನ ಚಿಪ್ಸನ್ನು. ನೀವು ಕೂಡ ಇದನ್ನು ಟ್ರೈ ಮಾಡಿ. ಹಾಗೆ ನಿಮಗೆ ಮಾಡ್ಲಿಕ್ಕೆ ಟೈಮ್ ಇಲ್ಲ ಅಥವಾ ನಿಮಗೆ ಮಾಡ್ಲಿಕ್ಕೆ ಬರುವುದಿಲ್ಲ ಅಂತ ಇದ್ದರೆ ಚಿಂತೆ ಮಾಡಬೇಡಿ, ನಾನು ಮಾಡ್ತೇನೆ. ನಾನು ನಿಮಗೆ ಇದನ್ನು ಕೊರಿಯರ್ ಮೂಲಕ ತಲುಪಿಸ್ತೇನೆ. ಹಾಗಾದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ, ಅಥವಾ Bhava Loka ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅದರಲ್ಲಿ ನಮಗೆ DM ಮಾಡಿ, ನಮಗೆ ಗೊತ್ತಾಗತ್ತೆ, ನಾನು ನಿಮಗೆ ಕೊರಿಯರ್ ಮಾಡ್ತೇನೆ. Thank you so much for watching this video. Love you, bye bye, take care. ನಿಮ್ಮ ಆಶೀರ್ವಾದ ಹೀಗೆ ಇರಲಿ.